Hi, welcome to my YouTube channel. ನಾನು ನಿಮ್ಮ Maheshraj ಅಂಡ್ ಪ್ರದೀಪ್. ಒಂದು ಒಳ್ಳೆ ಪ್ರಾಪರ್ಟಿ ತೊಗೊಬಂದಿದ್ದೀನಿ. ಕೋಳಿ ಫಾರಂ ವಿತ್ ತೋಟ, ಮೂರು ಎಕರೆ ತೋಟ ವಿತ್ ಕೋಳಿ ಫಾರಮ್. ತುಂಬ ಚೆನ್ನಾಗಿದೆ ತೋಟ. ತಾರ್ ರೋಡಿಂದ ಜಸ್ಟ್ ನಿಮಗೆ ಒಂದು ಐನೂರು ಮೀಟ್ರ್ ಆಗುತ್ತೆ ಅಷ್ಟೇ. ಮೈಸೂರು ಊಟ್ಗಳಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಬಿಳಿಕೆರೆ ಹತ್ರ, ಬಿಳಿಕೆರೆ ನಿಯರ್ ಬೈ ಬರುತ್ತೆ ಇದು. ತುಂಬ ಚೆನ್ನಾಗಿದೆ. ವಿತ್ ಕೋಳಿ ಫಾರಮು, ಒಂದು ಮನೆ ಇದೆ, ಲೇಬರ್ ಶೆಡ್ಡು ವಿತ್ ತೋಟ, ತೆಂಗಿನ ತೋಟ ವಿತ್ ಟೀಕ್ಗಳು ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ಯಾರೋ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ತುಂಬ ಚೆನ್ನಾಗಿದೆ ತೋಟ. ನೋಡಿ, ರೆಡ್ ಸಾಯಿಲ್ಲು, ರೆಡ್ ಮಣ್ಣು, ತೋಟ ತುಂಬ ಚೆನ್ನಾಗಿದೆ. ಎಲ್ಲ ವಾಟ್ರು, ಎರಡು ಬೋರ್ ಇದೆ. ನೋಡಿ, ತೋಟ ತುಂಬ ಚೆನ್ನಾಗಿದೆ ತೋಟ. ನೋಡಿ, ಸೂಪರಾಗಿದೆ ತೆಂಗಿನ ತೋಟ. ಈಗ ಬಾಳೆ ಹಾಕ್ತಾ ಇದ್ದಾರೆ. ಬಾಳೆ ತೆಂಗು ಎರಡೂ ಇದೆ ಇವಾಗ. ವಿತ್ ಕೋಳಿ ಫಾರಮ್ ಇದೆ. ಚೆನ್ನಾಗಿದೆಯಲ್ಲ, ಸೂಪರಾಗಿದೆ ತೋಟ ಮಾತ್ರ. ನೋಡಿ, ತೆಂಗು ತೋಟ ವಿತ್ ವಾಟರ್, ಎರಡು ಬೋರ್ ಇದೆ. ಸೊ ಒಂದು ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, my humble request. So full details ಬೇಕು ಅಂದರೆ, ರೈಟ್ ಬೇಕು ಅಂದರೆ ಪೂರ್ತಿ ವಿಡಿಯೋ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ಎಷ್ಟು ದೂರ, ಏನು ಎಲ್ಲ, ರೈಟ್ ಎಷ್ಟು ಎಲ್ಲ ಹೇಳ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ಮತ್ತು ನಮ್ಮ ನನ್ನ ಯೂಟ್ಯೂಬ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಪ್ರಾಪರ್ಟಿ ತರ್ತಾ ಇರ್ತೀನಿ. ಸೊ ಬನ್ನಿ, let's go, video continue ಮಾಡೋಣ. ಈ ಪ್ರಾಪರ್ಟಿ ಬಂದು ಮೂರು ಎಕರೆ ಜನರಲ್ ಪ್ರಾಪರ್ಟಿ, ರೆಡ್ಡು ಸಾಯಿಲ್ಲು. ಮೈಸೂರಿಂದ ಊಟ್ಗಳಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ರಿಂಗ್ ರೋಡಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಇಂಕಲ್ ರಿಂಗ್ ರೋಡಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಬಿಳಿಕೆರೆ ನಿಯರ್ ಬೈ ಬರುತ್ತೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಮಡ್ ರೋಡು ಒಂದು ಹಾಫ್ ಕಿಲೋಮೀಟ್ರ್ ಮಡ್ ರೋಡ್ ಇದೆ, ಮಿಕ್ಕಿದ್ದೆಲ್ಲ ತಾರ್ ರೋಡು. ತುಂಬ ಚೆನ್ನಾಗಿದೆ. ಯಾಕೆ ಪ್ರಾಪರ್ಟಿ ತೆಂಗು ಮತ್ತು ಟೀಕು ಮತ್ತು ಕೋಳಿ ಫಾರ್ಮು ಈ ಮೂರು ಇದೆ ತೋಟದಲ್ಲಿ. ತೋಟ ತೋರಿಸ್ತೀನಿ, ಫುಲ್ ವಿಡಿಯೋ ತೋರಿಸ್ತೀನಿ ನಿಮಗೆ, ಓಕೆನಾ? ವಿಡಿಯೋ ಸ್ಕಿಪ್ ಮಾಡಬೇಡಿ. ರೈಟು ಗೀಟು ಎಲ್ಲ ಹೇಳ್ತೀನಿ, ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ, ಆಗ ಅರ್ಥ ಆಗುತ್ತೆ. ಮೈಸೂರಿಂದ ನಿಯರ್ ಬೈ, ತುಂಬ ನಿಯರ್ ಬೈ ಇದೆ. ಮೈಸೂರಿಂದ ಮೂವತ್ತು ಕಿಲೋಮೀಟ್ರ್ ಅಷ್ಟೇ ನಿಮಗೆ. ಕೆ ಆರ್ ನಗರ ರೋಡು, ಈ ಒಂದು Mysuru to K R Nagar ಇದೆಯಲ್ಲ, ಆ ರೋಡಲ್ಲಿ ಬರುತ್ತೆ ಪ್ರಾಪರ್ಟಿ ಇದು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಈ ಥರ ರೆಡಿ ಟು ತೋಟ ಸಿಗೋದು ಕಷ್ಟ. ಈಗ ತೆಂಗು ಪ್ಲಸ್ ಕೋಳಿ ಫಾರ್ಮು ಎರಡೂ ಮಾಡ್ಬೋದು ಬೇಕಾದ್ರೆ. ಯಾಕೆ ಎರಡೂ ರೆಡಿ ಇರೋದು. ಈಗ ಕೋಳಿ ಫಾರ್ಮು ರೆಡಿ ಇದೆ, ತೆಂಗು ಆಲ್ರೆಡಿ ಇನ್ಕಮ್ ಬರ್ತಾಯಿದೆ, ಬಾಳೆನೂ ಹಾಕಿದ್ದಾರೆ. ಬಾಳೆನೂ ಬಿಟ್ಕೊಟ್ಬಿಡ್ತಾರೆ ಬೇಕಾದರೆ. ವ್ಯಾಪಾರ ಆದರೆ ಬಾಳೆನೂ ಬಿಟ್ಕೊಟ್ಬಿಡ್ತಾರೆ. ಜನರಲ್ ಪ್ರಾಪರ್ಟಿ, ರೆಡ್ ಸಾಯಿಲ್ಲು. ನಿಮಗೆ ಎಕರೆ ಎಷ್ಟು ಏನು ಎಲ್ಲ ಹೇಳ್ತೀನಿ. ವೀಡಿಯೋ ಸ್ಕಿಪ್ ಮಾಡಬೇಡಿ. ವೀಡಿಯೋ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ ನಿಮಗೆ, ಓಕೆನಾ? ಪೂರ್ತಿ ನೋಡಿದ್ರೆ ಆಗ ಅರ್ಥ ಆಗುತ್ತೆ. ಎಷ್ಟು ಆರ್ ಟಿ ಸಿ ಎಲ್ಲ ಹೇಳ್ತೀನಿ. ಆರ್ ಟಿ ಸಿ ಬಂದು ಒಂದೇ ಆರ್ ಟಿ ಸಿ. ಟೋಟಲಿ ಮೂರು ಎಕರೆ, ಮೂರುವರೆ ಎಕರೆ ಬರುತ್ತೆ ಇದು. ಟೋಟಲ್ ಮೂರುವರೆ ಎಕರೆ. ನೋಡಿ, ಹೋಗ್ತಾ ಏನು ನೋಡ್ಕೊಳ್ಳಿ, ಇವಾಗ ತೋರಿಸ್ತೀನಿ. ಆ ಲ್ಯಾಂಡ್ಗೆ ಹೋಗ್ತಾ ಇದ್ದೀನಿ. ತಾರ್ ರೋಡ್ ಇದು. ತಾರ್ ರೋಡಿಂದ ನಿಮಗೆ ಮಡ್ ರೋಡ್ ಕನೆಕ್ಟಿವಿಟಿ ಆಗುತ್ತೆ. ನೋಡ್ಕೊಳ್ಳಿ, ಇಲ್ಲಿಂದ ತೊಗೋಬೇಕು ಲೆಫ್ಟ್ಗೆ, ತೋರಿಸ್ತೀನಿ. ಇಲ್ಲಿಂದ ಲೆಫ್ಟ್ ತೊಗೊಬೇಕು.
ಲೆಫ್ಟ್ ತಗೊಂಡ್ರೆ ನಿಮಗೆ ಪ್ರಾಪರ್ಟಿ ಬರುತ್ತೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸೊ ಇಲ್ಲಿಂದ ರೈಟ್ ತೊಗೊಬೇಕು. ರೈಟ್ ತೊಗೋತಿದ್ದೀವಲ್ಲ ಈ ರೋಡು, ಇದು ಮಡ್ ರೋಡ್ ಆ್ಯಕ್ಚುಲಿ. ತಾರ್ ರೋಡಿಂದ ಮಡ್ ರೋಡ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಮಡ್ ರೋಡು ಮಿನಿಮಮ್ ಅಂದರೆ ಒಂದು ಕಿಲೋಮೀಟ್ರ್ ಅಥವಾ ಹಾಫ್ ಕಿಲೋಮೀಟ್ರ್ ಇದೇ ರೋಡು ಎಂಡ್ ಡೆಡ್ ಎಂಡು ತೋಟ. ತುಂಬ ನೋಡಿ ಅಕ್ಕಪಕ್ಕ ಹೆಂಗೆ ತೋಟ ಡೆವಲಪ್ ಆಗಿದೆ ನೋಡಿ. ಅಕ್ಕಪಕ್ಕ ಎಷ್ಟು ಸೂಪರಾಗಿ ಡೆವಲಪ್ ಆಗಿದೆ ತೋಟ. ತುಂಬ ಚೆನ್ನಾಗಿದೆಯಲ್ಲ ತೋಟ ನೋಡಿ. ಫುಲ್ಲಿ ಡೆವಲಪ್ಡ್ ಅಕ್ಕಪಕ್ಕ ಎಲ್ಲ. ವಿತ್ ಒಂದು ಕೋಳಿ ಫಾರ್ಮ್ ಇದೆ ಇದರಲ್ಲಿ. ಈ ಥರ ಮಡ್ ರೋಡು ನಿಮಗೆ ಲಾರಿ, ಕಾರು ಎಲ್ಲ ಹೋಗುತ್ತೆ ರೋಡಲ್ಲಿ ನೋಡಿ. ನಕಾಶೆ ರೋಡ್ ಇದೆ ಆ್ಯಕ್ಚುಲಿ, ನಕಾಸೆ ರೋಡು ತುಂಬ ಚೆನ್ನಾಗಿದೆ ರೋಡು. ಏನು ಆ ಥರ ಕಂಡಮ್ ಗಿಂಡಮ್ ಏನಿಲ್ಲ ನೋಡಿ. ಅಕ್ಕಪಕ್ಕ ಎಲ್ಲ ಫುಲ್ ತೋಟ. ನಿಮ್ಮ ಕೆ ಆರ್ ನಗರ ಬೆಲ್ಟ್ ಅಂದರೆ ಫುಲ್ ನೀರಾವರಿ ಬೆಲ್ಟ್ ತಾನೆ. ಯಾಕೆ ಅಂದರೆ K R S back water belt ಎಲ್ಲ ನೋಡಿ. ಅಕ್ಕಪಕ್ಕ ಹೇಗಿದೆ ತೋಟಗಳು. ಆಮೇಲೆ ನೀರು ವಾಟರ್ ಸೋರ್ಸ್ ಅಂತೂ ಸೂಪರಾಗಿರುತ್ತೆ. ಯಾಕೆ ಅಂದರೆ K R K R S back water ಅಕ್ಕಪಕ್ಕ ಇರೋದ್ರಿಂದ ವಾಟರ್ ಸೋರ್ಸ್ ತುಂಬ ಚೆನ್ನಾಗಿ ಕಾಣ್ತಿದೆ. ಅದೇ ತೋಟ ಎದುರುಗಡೆ ಕಾಣ್ತಾ ಇದೆಯಲ್ಲ ಅದೇ ತೋಟ. ಬಟ್ ಮಡ್ ರೋಡ್ ಅಷ್ಟೇ, ಒಂದು ಹಾಫ್ ಕಿಲೋಮೀಟರ್ ಅಥವಾ ಒಂದು ಏಳ್ನೂರು ಆರುನೂರು ಮೀಟ್ರ್ ಮಡ್ ರೋಡ್ ಅಂತ ಇಟ್ಕೊಳ್ಳಿ. ಅಲ್ಲಿ ಕಾಣ್ತಿಲ್ಲ ಎದುರುಗಡೆ ಅದೇ ತೋಟ ನೋಡಿ. ತೋಟ ಬಂತು ನೋಡಿ. ಫುಲ್ಲು ಫೆನ್ಸ್ಡ್ ಕೋಳಿ ಫಾರ್ಮು, ಎಂಟ್ರೆನ್ಸಲ್ಲೇ ಕೋಳಿ ಫಾರ್ಮ್ ನೋಡಿ. ಎಂಟ್ರೆನ್ಸಲ್ಲೇ ಕೋಳಿ ಫಾರ್ಮು ನೋಡಿ. ನೋಡ್ತಾ ಇದ್ದೀರಲ್ಲ, ಇದೇ ಕೋಳಿ ಫಾರ್ಮು ತುಂಬ ಚೆನ್ನಾಗಿದೆ. ನಿಮಗೆ ಒಂದು ಎಕರೆ ಎಂಬತ್ತೈದು ಲಕ್ಷ ವಿತ್ ಕೋಳಿ ಫಾರ್ಮು, ತೋಟ ಪ್ಲಸ್ ಕೋಳಿ ಫಾರ್ಮು ಒಂದು ಎಕರೆ ವಿತ್ ಬಾಳೆ, ಕೋಳಿ ಫಾರ್ಮು ಮತ್ತು ಟೀಕು, ತೆಂಗಿನ ತೋಟ, ಕೋಳಿ ಫಾರ್ಮ್ ಎಲ್ಲ ಸೇರಿ ಒಂದು ಎಕರೆಗೆ ಎಂಬತ್ತೈದು ಲಕ್ಷ ಹೇಳ್ತಾರೆ. ನೆಗೋಷಿಯಬಲ್ ಇದೆ. ಒಂದು ಎಕರೆ ನೆಗೋಷಿಯಬಲ್ ಅಂದರೆ ಎಂಬತ್ತೈದು ಲಕ್ಷ ನೆಗೋಷಿಯಬಲ್ ಇದೆ. ಓಕೆನಾ? ನೋಡಿ ಏನು ಚೆನ್ನಾಗಿದೆ ತೋಟ ನೋಡಿ. ಫುಲ್ಲಿ ಡೆವಲಪ್ಡ್ ತೋಟ ವಿತ್ ಕೋಳಿ ಫಾರ್ಮು, ಎಂಬತ್ತೈದು ಲಕ್ಷ. ಮೂರುವರೆ ಎಕರೆನ ಮೂರು ಎಕರೆನ ಬರುತ್ತೆ. ಅದು ಆರ್ ಟಿ ಸಿ ಸರಿಯಾಗಿ ನೋಡಿ ಹೇಳ್ತೀನಿ ನಿಮಗೆ. ವಿತ್ ಒಂದು ಶೆಡ್ ಇದೆ, ಲೇಬರ್ ಶೆಡ್ಡು, ರೆಡಿ ಟು ಕೋಳಿ ಫಾರ್ಮು. ಹಳೇ ಕೋಳಿ ಫಾರ್ಮು, ಬಟ್ ಪರವಾಗಿಲ್ಲ, ನಡೀತಿದೆ ನೋಡಿ. ನೋಡಿ ಹಿಂದ್ಗಡೆ ತೆಂಗಿನ ತೋಟ ತುಂಬ ಚೆನ್ನಾಗಿದೆಯಲ್ಲ ತೆಂಗಿನ ತೋಟ, ರೆಡ್ ಸಾಯಿಲ್ಲು ನೋಡಿ. ವಿತ್ ಎರಡು ಬೋರ್ ಇದೆ, ರೆಡಿ ಇರೋ ತೋಟ ನೋಡಿ. ನೀವು ಮೈಸೂರಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಕಣ್ರಿ, ಊಟ್ಗಳಿಂದ ಇಪ್ಪತ್ತೆಂಟು ಕಿಲೋಮೀಟ್ರು ನೋಡಿ. ಹೆಚ್ಚಿನ ಮಾಹಿತಿ ಕಾಂಟ್ಯಾಕ್ಟ್ ಮಾಡಿ. Thank you for watching, bye.